ನಮಸ್ತೆ ಸ್ನೇಹಿತರೆ, ಇದೇ 9ನೇ ತಾರೀಕು ಸಂಟ್ ಜೋಸೆಫ್ ಕಾಲೇಜಿನಲ್ಲಿ ನಮ್ಮ ಕಾರ್ಯಕ್ರಮ ಇದೆ. ಕಾರ್ಯಕ್ರಮದ ವಿಶೇಷತೆಗಳು ಅಂತಂದರೆ, ಒಂದು ರಾಷ್ಟ್ರಗೀತೆ ಮತ್ತು ನಾಡಗೀತೆಯನ್ನು ನಾವು ಅಲ್ಲಿ ಆಲ್ಬಮ್ ರಿಲೀಸ್ ಮಾಡ್ತಾ ಇದ್ದೀವಿ. ಇದು ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಪ್ರಯತ್ನ. ಯಾಕೆ ಅಂತಂದರೆ, ನಾವು ಈ ರಾಜ್ಯದವರೇ, ನಾವು ಈ ರಾಷ್ಟ್ರದವರೇ ಅನ್ನೋ ಐಕ್ಯತೆ ಭಾವನೆಯನ್ನು ನಾವು ಈ ಮೂಲಕ ತೋರಿಸ್ತಾ ಇದ್ದೀವಿ. ಯಾಕೆಂದರೆ ಸಮುದಾಯದ ಬಗ್ಗೆ ಈಗಾಗಲೇ ಕೀಳರಿಮೆ ಇದೆ, ಆದರೆ ನಾವು ಕೂಡ ನಮಗೂ ಕೂಡ ದೇಶ ಪ್ರೇಮ ಇದೆ ಅನ್ನೋದನ್ನು ನಾವು ತೋರಿಸ್ತಾ ಇದ್ದೀವಿ. ಅದರೊಟ್ಟಿಗೆ ಬಂದು ಸುಮಾರು ಪುಸ್ತಕಗಳನ್ನು ನಾವು ಇಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ, ತುಂಬ ಸರಿ ಬಂದು ನಮ್ಮ ಕಮ್ಯುನಿಟಿ ಅಲ್ಲದೆದವರು ಪುಸ್ತಕವನ್ನು ಬರೀತಾರೆ. ಈಗ ನಾವೇ ಪುಸ್ತಕಗಳನ್ನ ಬರೆಯೋ ಲೆವೆಲ್ಗೆ ನಾವು ಹೋಗಿದ್ದೀವಿ. ಆ ವಿಷಯವನ್ನು ಇಟ್ಕೊಂಡು ನಮ್ಮ ಪುಸ್ತಕಗಳನ್ನ ರಿಲೀಸ್ ಮಾಡ್ತಾ ಇದ್ದೀವಿ. ಪಯಣದಿಂದ ನಾವು 3 ಪುಸ್ತಕ ರಿಲೀಸ್ ಮಾಡ್ತಾ ಇದ್ದೀವಿ. ಜೀವ ಕಡೆಯಿಂದ 2 ಪುಸ್ತಕಗಳಿದೆ, ಒಂದೆಡೆ ಕಡೆಯಿಂದ ಪುಸ್ತಕಗಳಿದೆ. ಸಮುದಾಯದವರಾಗಿ ನಾವೇ ಬರೆದಿರುವಂಥ ಪುಸ್ತಕಗಳು ನಮ್ಮದೇ ಆದ ಭಾಷೆಯಲ್ಲಿ ಬರೆದಿದ್ದೀವಿ. ಅದು ತುಂಬ ಚೆನ್ನಾಗಿ ಬೇರೆ ಜನಗಳಿಗೆ ಅರ್ಥ ಮಾಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶಗಳು. ಒಂದೊಂದು ಪುಸ್ತಕನೂ ಕೂಡ ಒಂದೊಂದು ರೀತಿಯಾದಂಥ ಸಂದೇಶವನ್ನು ಕೊಡುತ್ತೆ. ಒಂದು ಕಾನೂನು ಪರವಾಗಿ ಕಾನೂನಲ್ಲಿ ಏನೆಲ್ಲ ಬದಲಾವಣೆಗಳಾಗಿದೆ, ಅದರಿಂದ ನಮಗೇನು ಪ್ರಯೋಜನ ಆಗಿದೆ ಅನ್ನೋದನ್ನು ಹೇಳಿದ್ರೆ, ಇನ್ನೊಂದು ನಮ್ಮ ಮಾನಸಿಕ ಆರೋಗ್ಯದ ಬಗ್ಗೆ ಏನೆಲ್ಲ ಸ್ಟಡಿಗಳಾಗಿದೆ ಅನ್ನೋದನ್ನು ಒಂದು ಪುಸ್ತಕ ಹೇಳುತ್ತೆ. ಪಯಣ ಪುಸ್ತಕಗಳು ಏನು ಹೇಳುತ್ತೆ ಅಂತಂದರೆ, ಸೆಕ್ಸ್ ಅಂದ್ರೇನು, ಸೆಕ್ಷುವಾಲಿಟಿ ಅಂದ್ರೇನು, ಜೆಂಡರ್ ಅಂದ್ರೇನು, ಯಾವ ರೀತಿ ನೋಡಬೇಕು ಅನ್ನೋದನ್ನು ಕಮ್ಯುನಿಟಿ ಪರ್ಸ್ಪೆಕ್ಟಿವಲ್ಲಿ ನಾವು ಆ ಪುಸ್ತಕವನ್ನು ಬರೆದಿದ್ದೀವಿ. ಅದು ಅದನ್ನು ತೋರಿಸುತ್ತೆ. ಇದನ್ನೆಲ್ಲ ಕೂಡ ಒಂದು ಹಿಸ್ಟಾರಿಕಲ್ ಅಂತಲೇ ಹೇಳ್ಬೋದು. ಅದು ಅಲ್ಲದೇ ನಾವು ತಲ್ಕಿ ಅನ್ನೋ ಒಂದು ನಾಟಕವನ್ನು ಕೂಡ ಮಾಡ್ತಾ ಇದ್ವಿ. ಕಾರ್ಯಕ್ರಮ 3 ಭಾಗವಾಗಿದೆ: ರಾಷ್ಟ್ರಗೀತೆ ಮತ್ತು ನಾಡಗೀತೆ ಮತ್ತು ಪುಸ್ತಕ, ಕಡೆಯದಾಗಿ ನಮ್ಮ ನಾಟಕ. ತಲ್ಕಿ ನಾಟಕ ಅನ್ನೋದು ನಮ್ಮ ಸಮುದಾಯದವರೇ ಮಾಡ್ತಾ ಇರುವಂಥ ನಾಟಕ. ಈಗಾಗಲೇ ನಾವು 15 ಪ್ರದರ್ಶನವನ್ನು ಕೊಟ್ಟಿದ್ದೀವಿ ಕರ್ನಾಟಕ ರಾಜ್ಯಾದ್ಯಂತ. ಹಾಗೆಯೇ ಅಹಮದಾಬಾದ್ನಲ್ಲಿ, ಬರೋಡಾದಲ್ಲಿ ಶೋ ಮಾಡಿದ್ದೀವಿ, ಅಹಮದಾಬಾದಲ್ಲಿ ಮಾಡಿದ್ದೀವಿ ನಾವು. ಸೊ ಬೇರೆ ಬೇರೆ ಕಡೆ ನಾವು ಟ್ರಾವೆಲ್ ಮಾಡ್ತಾ ಇದ್ದೀವಿ. ಮೊನ್ನೆ ರಂಗಾಯಣ ಕಲಬುರಗಿ ರಂಗಾಯಣದಲ್ಲೂ ಕೂಡ ಶೋ ಮಾಡಿದ್ವಿ. ಮುಖ್ಯವಾಗಿ ಇಲ್ಲಿರುವಂಥ ಆರ್ಟಿಸ್ಟ್ ಎಲ್ಲರೂ ಕೂಡ ಮಂಗಳಮುಖಿ ಟ್ರಾನ್ಸ್ಜೆಂಡರ್ ಸಮುದಾಯದವರೇ. ನಾವೇನೇ ನಾಟಕ ಮಾಡ್ತೀವಿ. ನಾವೆಲ್ಲರೂ ಕೂಡ ಬಂದಿರೋದು ಪ್ರೊಫೆಷನಲ್ ಆರ್ಟಿಸ್ಟ್ ಅಲ್ಲ, ಆದ್ರೂ ಕೂಡ ನಮ್ಮಲ್ಲೂ ಕೂಡ ಒಂದು ಚಾಲೆಂಜ್ ಇದೆ, ಹುಮ್ಮಸ್ಸಿದೆ, ನಾವು ಮಾಡಬಲ್ವೋ ಅವಕಾಶ ಕೊಟ್ಟರೆ ಅನ್ನೋದನ್ನು ಈ ಮೂಲಕ ತೋರಿಸ್ತಾ ಇದ್ದೀವಿ. ತಲ್ಕಿ ಅನ್ನೋದು ನಮ್ಮ ಸಮುದಾಯದಲ್ಲಿ ಬಳಸುವಂಥ ಒಂದು ನಾನ್ ವೆಜ್ ಡಿಶ್ನ ಹೆಸರು. ಅದನ್ನೇ ನಾವು ಈ ನಾಟಕದ ಒಂದು ಹೆಸರಾಗಿ ಬಳಸ್ಕೊಂಡಿದ್ದೀವಿ. ನಿರ್ದೇಶಕರು ಶ್ರೀಧಿ ಸುಂದರಂ ಅಂತ ಹೇಳಿ, ಅವರು ಮೂಲತಃ ತಮಿಳ್ನಾಡಿನವರು. ಅವರು ಈಗಾಗಲೇ ತಮಿಳ್ನಾಡು ಮತ್ತು ಕೇರಳದಲ್ಲಿ ಸಮುದಾಯವನ್ನೇ ಇಟ್ಕೊಂಡು ನಾಟಕವನ್ನು ಮಾಡಿದ್ದಾರೆ. ಸೊ ಅವರ ಈ ನಾಟಕವನ್ನು ನಿರ್ದೇಶನ ಮಾಡಿದ್ದಾರೆ. ಸ್ಕ್ರಿಪ್ಟೆಡ್ ನಾಟಕ ಅಲ್ಲ, ಯಾವುದೇ ಸ್ಕ್ರಿಪ್ಟ್ ತಗೊಂಡು ನಾವು ನಾಟಕ ಮಾಡಿಲ್ಲ. ನಮ್ಮ ಲೈಫನ್ನೇ ಸ್ಕ್ರಿಪ್ಟಾಗಿ ಮಾಡಿಕೊಂಡು ಈ ನಾಟಕವನ್ನು ನಮ್ಮ ನಮ್ಮ ಕತೆಗಳ ಮೂಲಕ ನಾವು ಹೇಳ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ರೇವತಿ ಕೂಡ ಅದು ನಾಟಕ ಮಾಡ್ತಿರುವಂಥ ವ್ಯಕ್ತಿ, ಅವರು ಒಂದು ರೈಟರ್ ಕೂಡ ಹೌದು, ಆಕ್ಟಿವಿಸ್ಟ್ ಕೂಡ ಹೌದು. ಈ ಮೂಲಕ ಟ್ರಾನ್ಸ್ಜೆಂಡರ್ ಸಮುದಾಯದಲ್ಲಿ ಕೂಡ ಒಬ್ಬರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ರೇವತಿ ಈ talki ನಾಟಕದಲ್ಲಿ ಜವಾಬ್ದಾರಿಯನ್ನು ನಿಭಾಯಿಸಿದ್ದಾರೆ. ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಚಿಕ್ಕದಾದಂಥ ಕಾರ್ಯಕ್ರಮದಲ್ಲಿ ಮೂರು ಬಗೆಯಾದಂತಹ ವಿಭಿನ್ನ ರೀತಿಯಾದಂಥ ಕಾರ್ಯಕ್ರಮವನ್ನು ಜನಗಳಿಗೆ ನಾವು ಈ ಸಂದೇಶದ ಮೂಲಕ ತಿಳಿಸ್ತಾ ಇದ್ದೀವಿ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು, ಕಾರ್ಯಕ್ರಮದ ಬಗ್ಗೆ ಬರಿಬೇಕು, ನಮ್ಮ ಬಗ್ಗೆ ಬರಿಬೇಕು. ಅಕ್ಕ ಹೇಳ್ದಂಗೆ ಗೆಸ್ಟ್ಗಳಿದ್ದಾರೆ, ಪೊಲಿಟಿಷಿಯನ್ಸ್ ಕೂಡ ಬರ್ತಿದ್ದಾರೆ ನಮ್ಮ ಮುಖ್ಯ ಅತಿಥಿಗಳಾಗಿ. ಸೊ ಇವರೆಲ್ಲ ಬರೋ ಕಾರಣ ತಾವು ಬಂದು ನಮ್ಮ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಬೇಕು, ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತೀನಿ.